ನಮಸ್ಕಾರ ವೀಕ್ಷಕರೇ, ಮಚ್ಚಿಮಲೆ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾನು ಸಹನಾ. ಎಲ್ಲರೂ ಹೇಗಿದ್ದೀರಾ? ಖುಷಿಯಾಗಿದ್ದೀರಾ ಅಂತ ಅಂದ್ಕೊಳ್ತಾನೆ. ಮೆಲ್ಲಗೆ ಮಾತಾಡ್ತಾ ಇದ್ದಾನೆ, ಯಾಕೆ ಗೊತ್ತುಂಟಾ? ಎರಡು ಜನ ಮಲ್ಕೊಂಡಿದ್ದಾರೆ. ನಂದು ಫ್ರೆಶ್ ಅಪ್ ಎಲ್ಲ ಆಯಿತು, ಬೆಳಗ್ಗೆ ಎದ್ದು. ಇನ್ನು ಒಳಗೆ ಒಂದಷ್ಟು ಕೆಲಸಗಳುಂಟು, ಅದಕ್ಕೆ ಹೋಗೋದು, ಹಾಜರಾತಿ ಹಾಕೋದು ಮಗಳು ಏಳುವ ಮುಂಚೆ. ನನ್ನ ಗಂಡ ಮತ್ತು ಮಾವ ಇಬ್ಬರು ಅಲ್ಲಿ ತರಕಾರಿ ಹೆಚ್ಚುತ್ತಿದ್ದಾರೆ ಮಧ್ಯಾಹ್ನ ಊಟದ ಅಡಿಗೆಗಳಿಗೆಲ್ಲ. Let's go. ನನ್ನ ಲಾಸ್ಟ್ ವ್ಲಾಗ್ ನೋಡಿದವರಿಗೆಲ್ಲ ಗೊತ್ತಿರ್ತದೆ, ಇವತ್ತು ತಾರೀಕು ಇಪ್ಪತ್ತಾರು ಸೆಪ್ಟೆಂಬರ್ ಎರಡು ಸಾವಿರದ ಇಪ್ಪತ್ತ್ನಾಲ್ಕು. ನಮ್ಮ ಮನೆಯಲ್ಲಿ ಮಹಾಲಯ ಶ್ರಾದ್ಧ. ನಮ್ಮ ಹವ್ಯಕ ಲ್ಯಾಂಗ್ವೇಜಲ್ಲಿ ನಾವು ಅಷ್ಟಗೆ ಅಂತ ಕರಿತೇವೆ. ಇದು ತಿಥಿಯ ಹಾಗೆ, ಬಟ್ ಎಲ್ಲ ಹಿರಿಯರಿಗೂ ನಮ್ಮ ಪೂರ್ವಜರಿಗೆ ಸಮ್ಮಾನ ಅಂತ ಲೆಕ್ಕ ಆಯಿತಾ. ಅವರಿಗೆ ಊಟ ಕೊಡೋದು. ತಿಥಿ ಅಂತ ಹೇಳಿದರೆ ಒಂದು ಅಪರ ಕ್ರಿಯೆ ಅಲ್ಲ. ಆ ದಿವಸ ಹೂ ಮುಡಿಬಾರ್ದು. ಆಮೇಲೆ ತಿಥಿ ಕಾರ್ಯ ಮಾಡೋರು ಹೆಮ್ ಹೆಣ್ಣು ಮಕ್ಕಳು ಬೊಟ್ಟು ಹಾಕುವಾಗಿಲ್ಲ, ಗಂಧ ಹಾಕಿರ್ತಾರೆ. ಇವತ್ತು ಆ ಥರದ್ದೆಂಥ ರೂಲ್ಸ್ ಇಲ್ಲ. ಹೂ ಮುಡಿಬೇಕು, ಬೊಟ್ಟು ಹಾಕ್ಕೊಳ್ಬೇಕು. ನಮ್ಮ ಹಿರಿಯರೆಲ್ಲ ಬರೋದಲ್ಲ, ಒಂದು ಸಂತೋಷ ಅಂತ ಲೆಕ್ಕ.
ಅಪ್ಪ ಮಗ ಇಬ್ಬರು ಲೋಕಾಭಿರಾಮ ಮಾತಾಡಿಕೊಂಡು ತರಕಾರಿ ಹೆಚ್ಚೋದು ಯಾವಾಗ ನೋಡಿ.
ಹಾಗೆ ಒಂದೊಂದು ಮಾಡ್ತೇವೆ. ಅಲ್ಲಿ ಹತ್ತು ಎಕರೆ ಗೋಪಾಲಣ್ಣ ಇಲ್ಲಿ ಕೆದುವಣ್ಣನದ್ದು.
ಇವಳು ನೋಡಿ ಬೇಗ ಎದ್ದು ಕೂತಿದ್ದಾಳೆ. ಸ್ವಲ್ಪ ಜಾಸ್ತಿ ಮಲಗಿದ್ರೆ ಎಂತಾಗ್ತಿತ್ತು ಅಲ್ಲ. ಹಾಗೆ ನಾನಿಲ್ಲಿ ತೋರಣ ಕಟ್ತಾ ಇದ್ದೇನೆ. ಅಬ್ಬ ಅಬ್ಬ ಅಬ್ಬ. ಮತ್ತು ತಾಯಿಯಂದರಿಗೆ ಹಾಗೆ ಅಲ್ಲ, ಮಕ್ಕಳೆಷ್ಟು ಮಲಗಿದ್ರು ಸಂತೋಷವೇ. ಪಾಪ ಅವರಿಗೆ ಸ್ವಲ್ಪ ಆಟ ಆಡಬೇಡ್ವ, ನಮಗೆ ನಮ್ಮ ಕೆಲಸ ಆಗ್ತದೆ ಅಂತ ಹೇಳುವ ಸ್ವಾರ್ಥ. ಈಗ ತೋರಣ ಕಟ್ಟಲಿಕ್ಕೆ ಉಂಟು, ಆಮೇಲೆ ಎಲ್ಲವನ್ನ ನಿಮಗೆ ತೋರಿಸ್ತಾ ಹೋಗ್ತೇನೆ. ಅಪರಕ್ರಿಯೆಯಲ್ಲಿ ಮನೆಗೆ ತೋರಣ ಎಲ್ಲ ಕಟ್ಟೋದಿಲ್ಲ ಆಯಿತಾ. ಇದು ಹಿರಿಯರಿಗೆ ಮಾಡುವ ಸಮ್ಮಾನ ಆದ ಕಾರಣ ಮನೆಯನ್ನು ತೋರಣದಿಂದ ಶೃಂಗರಿಸಿ, ಆಮೇಲೆ ಹೊಸ್ತಿಲಿಗೆಲ್ಲ ರಂಗೋಲಿ ಬರೆದು ಹೂವೆಲ್ಲ ಇಡಲಿಕ್ಕುಂಟು. ಹಿರಿಯರು ಬರುವಾಗ ಅವರಿಗೆ ಸ್ವಾಗತ ಮಾಡೋದು ಅಂತ ಒಂದು ಪದ್ಧತಿ. ತಿಥಿ ಕಾರ್ಯದಲ್ಲೆಲ್ಲ ಈ ಥರದ ಪದ್ಧತಿ ಇಲ್ಲ. ನಾನು ಹೇಳಿದ್ದಲ್ಲ ಅಪರಕ್ರಿಯೆ ಅಲ್ಲ ಮಹಾಲಯ ಅಂತ ಹೇಳಿದ್ರೆ ಅಂತ ಹೇಳಿ. ನೋಡಿ, ಬಿತ್ತಕ್ಕಿ ಇಡ್ಲಿಕ್ಕುಂಟು. ಬಿತ್ತಕ್ಕಿ ಇಡುವುದು ಯಾವ್ದಾದ್ರು ಒಳ್ಳೆ ಶುಭ ಕಾರ್ಯಕ್ಕೆ ಅಂತ ಲೆಕ್ಕ. ಇದು ಹಿರಿಯರಿಗೆ ಸಮ್ಮಾನ ಆದ ಕಾರಣ ಬಿತ್ತಕ್ಕಿ ಇಟ್ಟದ್ದು. ಆಮೇಲೆ ಎಲ್ಲ ಎಲ್ಲ ರೆಡಿ ಮಾಡಿ ಇಟ್ಟಿದ್ದಾರೆ ಅತ್ತೆ. ಇದು ದೇವರ ನೈವೇದ್ಯಕ್ಕೆ ಅನ್ನ, ಹೂವು.
ಈಗ ನಾವು ಪೂಜೆಗೆಲ್ಲ ಬಣ್ಣದ ಹೂ ಉಪಯೋಗಿಸಬಹುದಲ್ಲ, ಆದ್ರೆ ಈ ಇಂಥ ಕಾರ್ಯಗಳಿಗೆ ಕೇವಲ ಬಿಳಿ ಹೂವನ್ನು ಮಾತ್ರ ಉಪಯೋಗಿಸುವ ಕ್ರಮ ಆಯ್ತಾ. ಹಾಗೆ ಇಲ್ಲಿ ನೋಡಿ, ಎಳ್ಳು, ಭತ್ತ, ಸಾಸಿವೆ, ತುಪ್ಪ ಎಲ್ಲ ಇದು ಕಾರ್ಯಗಳಿಗೆ. ನೋಡಿ, ನಾವು ಈ ತರ ರೆಡಿ ಆಗಿದ್ದೇವೆ. ಇವತ್ತೆಂತ ಉಂಟು?
ಕಾರ್ಯಕ್ರಮ.
ಹಾ, ಮಹಾಲಯ ಕಾರ್ಯಕ್ರಮ. ನಂಗೆ ಹೂ ಮುಡಿದಾಗ್ಬೇಕಷ್ಟೆ.
ಮಹಾಲೇಕರ.
ಡೇಲಿಯಾ ನಮ್ಮ ಪಕ್ಕದ ಮನೆಯವ್ರು ತಂದದ್ದು, ಇಲ್ಲಿ ಕೆಲಸಕ್ಕೆ ಬರ್ತಾರಲ್ಲ ಆ ಅಜ್ಜಿ. ತಂಗಿಗೆ ಲೂಟಿ ಮಾಡಿಡಾ
ಪುಡ.
ಮಗ ಮಗ ಇದೆಂತ?
ನಡ್ಬೇಕಿ ನನಗೆ ಅತ್ತೆ ಆಯ್ತು, ನಿಂಗೂ ಅಜ್ಜಿ. ಅಪ್ಪು ಹಾಂ
ಧ್ವನಿ.
ಹಾ,
ಹಾಂ ಹಾಂ ಅದಿಚ್ಚಿರ.
ಧ್ವನಿ.
ದೋಣಿ ಅಲ್ಲ, ದೊನ್ನೆ.
ಅದಿ
ದೊನ್ನೆ.
ದೇವರಿಗೆ ನೈವೇದ್ಯಕ್ಕೆ.
ದೋಣಿ ಹೇಳಿದೆ.
ಹಾ,
ಅದು ಅಜ್ಜಿ ಹೆಸರು, ಮನೆ ಅಜ್ಜಿ ಹೆಸರು,
ಮೊದಲೆಲ್ಲ ಅಜ್ಜ ಹೆಸರು ಮಾಡಿದ್ರೆ ಹುಳಿ.
ಅಜ್ಜನ ಹೆಸರೇ ನಮಗೆ ಮಾಡುತ್ತದೆ.
ಇಲ್ಲಿ ದೊನ್ನೆ ಮಾಡ್ತಾ ಇದ್ದಾರೆ ದೇವರ ನೈವೇದ್ಯಕ್ಕೆ. ಇದು ಈಗೆಲ್ಲ ಸ್ಟೀಲ್ ಇದು
ಹಾಂ,
ಈಗ
ಗಿಣ್ಣಾಲು ಅದು ಎಲ್ಲ ಯೂಸ್ ಮಾಡ್ತಾರೆ, ಬಟ್ ನಮ್ಮ ಮನೇಲಿ ಇನ್ನೂ ಸಹ ಈ ಮೆಥಡ್ ಅನ್ನು ನಾವು ಫಾಲೋ ಮಾಡ್ತಾ ಇದ್ದೇವೆ.
ಸುರುವಿಂಗೆ ಮಾಯಿ ನಡ್ದಾರಿ ಹುಟ್ಟಿರ್ತಾರ ಶಂಭು ಮಾಡಿಕೆ ಒಂದು ಒಂದೂವರೆ ವರ್ಷ, ಒಂದೂವರೆ ವರ್ಷ ಈ ಕೆಳ ಬಾಲನ ಅಜ್ಜಿ ಎನ್ನ ಎಲ್ಲ ಅಡಿಗೆ ಮಾಡೋದು ನಮ್ಮ ಸಾಮಾನು
ಇಲ್ಲಿ ದೊನ್ನೆ ಮಾಡ್ತಾ ಇದ್ದಾರೆ ನೋಡಿ, ಯಾವ ತರ ಮಾಡುದು ಅಂತ.
ದೋಣಿ.
ಹಾ, ದೋಣಿ. ಅವನು ಅವನ ಭಾಷೆಯಲ್ಲಿ ಸುಲಭ ಆಗ್ಲಿಕ್ಕೆ ದೋಣಿ ಅಂತ ಹೇಳ್ತಾ ಇದ್ದಾನೆ.
ಕನ್ನಡಿ ಕನ್ನಡಿ.
ಈಗ ಸ್ಟೆಪ್ಲರ್ ಹಾಕೋದಿಲ್ಲ, ಕಡ್ಡಿ ಗುತ್ತೋದು.
ಹಾ, ಕೆಲವು ಕಡೆ ಸ್ಟೆಪ್ಲರ್ ಹಾಕ್ತಾರಲ್ಲ.
ಹಾಕು
ಕಬ್ಬಿಣ
ಹಾ, ಕಬ್ಬಿಣ
ಆಗ
ಆಗಬಾರ್ದು, ಹಾಗೆಯೇ ಕಡ್ಡಿಯಲ್ಲಿ ಸ್ಟೆಪ್ಲರ್ ಕಬ್ಬಿಣ.
ಆಗ್ಬಾರ್ದು. ಹಾ, ಹೌದು
ಈ ವಿವರ ಹೇಳಿ, ಯಾವುದೆಲ್ಲ ಬಳಸಲಿ ಪದಲಿ. ತೋವೆ ತಂಬುಳಿ, ಪಾಯಸ, ಸಾಂಬಾರು, ಬಡ್ಡಿ.
ನಾವು ರಜಾದಲ್ಲಿ ಊಟ ಮಾಡಿದ್ರೆ ನಮ್ಮ ಮನೆ ಒಳಗೆ
ಇದು ಟೇಸ್ಟ್ ಜಾಸ್ತಿ ಹೇಳಿ, ಟೇಸ್ಟ್ ಜಾಸ್ತಿ ಇದೆ.
ಹೌದು.
ಬಾಳೆ ಇಲ್ಲೇ ನಂಗೆ ಇದೇ ಲಾಕು.
ಯಾರಿಗೆ?
ಹಾ, ಇದೆ.
ಶಬ್ದಂಗೆಲ್ಲ ಕೇಳಲಾಗ ನಾವು ತಿಥಿ ಕಾರ್ಯ ಮಾಡುವಾಗ ಎಣ್ಣೆ ಕೊಟ್ಟ ಮತ್ತು ಯಾವುದೇ ಶಬ್ದ ಅಪ್ಪಲಾಗ ಮತ್ತು ಕಸವು ಹೆರ ಹಾಕಲಾಗ ಆಗ್ತದೆ. ಶುರುವಿಗೆ ಬಲಿಬಾಳೆಯನ್ನೇ ಕಾಕಿಗೆ ಮುಟ್ಟೆ ಹಾಕುವುದು. ಹಂಗೆಲ್ಲ ಎಲ್ಲ ಬಾಳೆ ದೊಣ್ಣೆ ಸ್ಟೀಲು ಇತ್ಯಾದಿ ಎಲ್ಲ ವಿಷ ವರ್ಜ್ಯ. ಮತ್ತು ಗಿಂಡಿಗೆ ಜಲಕೂರ್ಚ ಮಾಡಿ ಹಾಕುವುದು. ಶುದ್ಧಕ್ಕೂ ಶಬ್ದ ಆಗದ್ದಾಗುದು ಎರಡು ಅಲ್ಲಿ. ಇದು ಜಲಕೂರ್ಚೆಯಲ್ಲಿ.
ಇದೆಂತ ಬಟ್ಟ ಮಾವ?
ಜಲಕೂರ್ಚೆ.
ಹಾ, ಅದೆಂತಕ್ಕಿರೋದು?
ಅದು ಗಿಂಡಿಗೆ ನಮ್ಮ ಸಕ್ಕಣದ ಲೆಕ್ಕದಲ್ಲಿ ಉದ್ಧರಣೆಯ ಬದಲಿಗೆ ಇದು ಉದ್ಧರಣಕ್ಕೆ ಶಬ್ದ ಉಂಟು.
ಹಾ. ಹಾ.
ಅದಕ್ಕೆ ಶಬ್ದ ಫಲಕ, ಅದರ ಕೊಡಿಲಿ ತುಳಸಿ, ಶುದ್ಧಕ್ಕಾಗಿ ತುಳಸಿ, ಅದನ್ನು ನೀರೆಲ್ಲ ಕೊಡಲಿಕ್ಕೆ
ಹಾ.
ಶಂಕ.
ಇದು ಪವಿತ್ರ ಅಲ್ಲ, ಯಾರು ಕರ್ತೃ ಮಾಡ್ತಾರೆ ಅವರ ಪವಿತ್ರ ಬೆರಳಿಗೆ ಹಾಕ್ಲಿಕ್ಕೆ ಬರ್ತದೆ.
ಇದು ಪವಿತ್ರ. ಹಾಂ, ಅವರಿಗೆ ಹಾಕುದು ಪವಿತ್ರ ಬೆರಳಿಗೆ ಹಾಕುದು. ಹಾಗೆ ಎಲ್ಲ ಮೂರು ದರ್ಬೆಯಿಂದ ಪವಿತ್ರ.
ಹಾ.
ನಮ್ಮ ಪೂಜಾದಿಗಳು ಎರಡು ದರ್ಬೆಯಿಂದ ಪವಿತ್ರ.
ಹಾ.
ವಿಶೇಷವಾದ ಕಾರ್ಯಕ್ರಮಕ್ಕೆ ನಾಲ್ಕು ದರ್ಬೆ ಪವಿತ್ರ ಮಾಡಬಹುದು ಅಂತ ಉಂಟು.
ಹಾ.
ಇಲ್ಲಿ ನೋಡಿ, ಮಾವ ಪುರೋಹಿತರಿಗೆ ಎಣ್ಣೆ ಕೊಡ್ತಿದ್ದಾರೆ, ಹಾಗೆ ನಮಸ್ಕಾರ ಮಾಡ್ತಿದ್ದಾರೆ. ಪುರೋಹಿತರಿಗೆ ಎಣ್ಣೆ ಕೊಟ್ಟ ಕೂಡಲೇ ಅಪರಕ್ರಿಯೆ, ಶ್ರಾದ್ದ, ಈ ಮಹಾಲಯ ಅಮಾವಾಸ್ಯೆ ಇದು ಶುರುವಾಯಿತು ಅಂತ ಲೆಕ್ಕ. ಇಲ್ಲಿ ಮಾವ ಭಟ್ರುಗಳಿಗೆ ಕಾಲು ತೊಳಿಲಿಕ್ಕೆ ಈ ಥರ ಒಂದು ಚೌಕಾಕಾರದಲ್ಲಿ ಗುಂಡಿಯನ್ನು ಮಾಡ್ತಿದ್ದಾರೆ, ಮಣ್ಣಿನಲ್ಲಿ ಸಗಣಿಯಲ್ಲಿ ಕಟ್ಟಿ. ನಿಜವಾಗಿ ಎರಡು ಗುಂಡಿಗಳನ್ನು ಮಾಡಬೇಕು ಕಾಲಿಡಲಿಕ್ಕೆ, ಈಗೆಲ್ಲ ಯಾರೂ ಆ ಥರ ಮಾಡೋದಿಲ್ಲ. ಇಲ್ಲಿ ಮಾವ ಕಟ್ಟಿದಂತಹ ಚೌಕಕ್ಕೆ ಶಾಸ್ತ್ರವನ್ನು ಮಾಡ್ತಾ ಇದ್ದಾರೆ. ಅಲ್ಲಿ ಉದ್ದಕ್ಕೆ ದರ್ಬೆ ಇಟ್ಟಿದ್ದಾರಲ್ಲ, ಅಲ್ಲಿ ವಿಶ್ವೇ ದೇವರನ್ನು ಸ್ಥಾಪಿಸಲ್ಪಟ್ಟರೆ, ಇಲ್ಲಿ ಅಡ್ಡ ದರ್ಬೆ ಇಟ್ಟಿದ್ದಾರಲ್ಲ, ಅದು ಪಿತೃಗಳಿಗೆ ಆ ಜಾಗ ಇರುವುದು ಅಂತ ಲೆಕ್ಕ. ನಂತರ ಇಲ್ಲಿ ನಾವು ಭಟ್ರನ್ನು ಕರೆದಿರ್ತೇವಲ್ಲ, ಆ ಭಟ್ರನ್ನು ಅಲ್ಲಿ ಕೂತ್ಕೊಳ್ಳಿಸಿ ಎಡ ಕಾಲನ್ನು ವಿಶ್ವೇ ದೇವರು ಅಂತ ಹೇಳಿ ಅದಕ್ಕೆ ನಾವು ಪೂಜೆ ಮಾಡಿ, ಯಾರು ಈ ಮಹಾಲಯವನ್ನು ಮಾಡ್ತಾರೋ ಅವರು ಪತ್ನಿ ಸಹಿತವಾಗಿ ಈ ಥರ ಕಾಲನ್ನು ತೊಳೆಯುತ್ತಾರೆ. ಹಾಗೆ ಬಲಗಾಲನ್ನು ಅದೇ ನಾನು ಅಡ್ಡ ದರ್ಬೆ ಇಟ್ಟಿದ್ದಾರೆ ಅಂತ ತೋರಿಸಿದಲ್ಲ, ಅಲ್ಲಿ ಪಿತೃಗಳನ್ನು ಸ್ಥಾಪಿಸಲ್ಪಟ್ಟು ಅವರ ಅವರನ್ನು ಆವಾಹನೆ ಮಾಡಿ, ಅಂದರೆ ಅವರಿಗೆಲ್ಲ ನಾವು ಮರ್ಯಾದೆ ಕೊಡೋದು ಅಂತ ಹೇಳಲಿಕ್ಕೆ ನಾವು ಈಗ ನಮ್ಮ ಹಿರಿಯರನ್ನು ಈ ಭಟ್ರುಗಳ ಮೂಲಕ ಕಾಣ್ತಾ ಇದ್ದೇವೆ ಅಂತ ಹೇಳಿಕೊಂಡು ಅವರನ್ನೆಲ್ಲ ಸ್ಮರಿಸಿಕೊಂಡು ಅವರ ಕಾಲನ್ನು ಇಲ್ಲಿ ತೊಳೆಯೋದು. ಹಾಗೆ ಮೂರು ಜನ ಭಟ್ರು ಇರ್ತಾರಲ್ಲ, ಆ ಮೂರು ಜನರ ಭಟ್ರುಗಳ ಕಾಲನ್ನು ಇದೇ ಥರವಾಗಿ ತೊಳೆಯುವಂಥದ್ದು. ಇದೆಲ್ಲ ಶಾಸ್ತ್ರ, ಸಂಪ್ರದಾಯ, ಪದ್ಧತಿ ಎಲ್ಲ ನಮ್ಮ ಆಚರಣೆಯಲ್ಲಿ ಬಂದದ್ದಾಯ್ತಾ. ಅದಕ್ಕೆಲ್ಲ ಅದರದ್ದೇ ಆದ ಒಂದು ಪರ್ಟಿಕ್ಯುಲರ್ ಕಾರಣಗಳಿರ್ತದೆ. ನಾವದನ್ನು ಚರ್ಚೆ ಮಾಡ್ತಾ ಹೋದರೆ, ವಿಮರ್ಶೆ ಮಾಡ್ತಾ ಹೋದರೆ ನಮಗೆ ಸಾವಿರಾರು ಉತ್ತರಗಳು ಸಿಗ್ತಾ ಹೋಗ್ತದೆ. ನಮಗೆ ಅದರಿಂದ ಒಳ್ಳೆಯದಾಗ್ತದೆ ಅಂತ ಹೇಳುವ ನಂಬಿಕೆಯೊಂದಿಗೆ ನಾವು ಈ ಆಚರಣೆಯನ್ನು ಪಾಲಿಸ್ತೇವೆ. ಅದು ಹೇಳ್ತೇವಲ್ಲ, ಕಷ್ಟಕಾಲ ಬಂದಾಗಲೇ ದೇವರ ಪಾದಕ್ಕೆ ನಾವು ಎರಗುದು ಅಂತ. ಈ ಪಿತೃ ಕಾರ್ಯ ಮಾಡೋದು ಎಷ್ಟು ಮುಖ್ಯ ಅಂತ ಹೇಳಿದರೆ, ಎಲ್ಲೋ ಒಂದು ಕಡೆ ನಾವು ಹೇಳ್ತೇವೆ ದೇವರ ಕಾರ್ಯ ಮಾಡದಿದ್ದರೂ ತೊಂದರೆ ಇಲ್ಲ, ಪಿತೃಗಳ ಕಾರ್ಯ ಮಾಡದಿದ್ದರೆ ನಮಗೆ ದೋಷ ಕಾಣ್ತದೆ ಅಂತ.
ನಾನು ಮತ್ತೆ ಅತ್ತೆ ಇವತ್ತು ಮ್ಯಾಚಿಂಗ್ ಸ್ಯಾರಿ ಉಟ್ಟಿದ್ದೇವೆ. ಇನ್ನಿಬ್ರು ಜಾಯಿನ್ ಆಗ್ಲಿಕ್ಕಿದ್ದಾರೆ ಈ ಸ್ಯಾರಿ ಈ ತರ.
ಒಟ್ಟಿಗೆ ಮ್ಯಾಚಿಂಗ್ ಮಾಡ್ಲಿಕ್ಕೆ. ಎಸ್, ನನ್ನ ಅತ್ತಿಗೆಯರು ಇದನ್ನು ತಂದು ಕೊಟ್ಟದ್ದು ಕೂಡ ಅತ್ತಿಗೆ. ಆಮೇಲೆ ನಾವು ನಾಲ್ಕು ಜನ ಸಹ ಸೇರಿ ತೋರಿಸ್ತೇನೆ ಒಟ್ಟಿಗೆ ಸಾರಿ ಉಟ್ಟದ್ದು. ಅವ್ರು ಎಷ್ಟೊತ್ತಿಗೆ ಬರ್ತಾರೆ ಗೊತ್ತಿಲ್ಲ ಆಯ್ತಾ. ಈಗ ಕೆಲಸದವರಿಗೆ ಹ್ಮ್ ತಿಂಡಿ ಕೊಡ್ತಾ ಇದ್ದೇವೆ, ಚಾಯ್ ಇಟ್ಟಿದ್ದೇನೆ, ಅತ್ತೆ ತಿಂಡಿ ಕೊಡ್ತಾ ಇದ್ದಾರೆ. ಹಾಗೆ ಒಂದೊಂದು ಕೆಲಸ ಮ್ಯಾನೇಜ್ ಮಾಡಿಕೊಂಡು ಹೋಗುದು, ಕಾರ್ಯಕ್ರಮಗಳು ಆಗ್ತಾ ಇರ್ತದೆ ಮನೆಯಲ್ಲಿ ಅಲ್ವಾ.
ಇಂತಹ ಕಾರ್ಯ ಮಾಡಲಿಕ್ಕೆ ಬರುವ ಪುರೋಹಿತರಿಗೆ ನಾವೇ ಪಂಚೆಯನ್ನು ಕೊಡುವುದು. ಎಣ್ಣೆ ಕೊಟ್ಟಾದ ನಂತರ ಅವರು ಸ್ನಾನ ಮಾಡಿ ಬರ್ತಾರಲ್ಲ, ನಂತರ ಅವರು ಇದೇ ಪಂಚೆಯನ್ನು ಉಟ್ಟು ಕಾರ್ಯವನ್ನು ಮಾಡಿಸುವಂಥದ್ದು. ಇಲ್ಲಿ ಮಾಡಿದ ಅಡಿಗೆಗೆಲ್ಲ ಮಾವ ಶುದ್ಧ ನೀರು ಹಾಕ್ತಾ ಇದ್ದಾರೆ. ಹೀಗೆ ಶುದ್ಧ ನೀರು ಹಾಕಿದ ನಂತರ ನಾವು ಬಡಿಸಲಿಕ್ಕೆ ತಯಾರು ಮಾಡ್ತೇವೆ. ಈ ಅಪರಕ್ರಿಯೆಯಲ್ಲಿ, ಈ ಮಹಾಲಯದಲ್ಲಿ ಎಲ್ಲ ನಮ್ಮ ಪೂಜಾ ಫಂಕ್ಷನ್ಗಳಲ್ಲೆಲ್ಲ ಹೇಗೆ ಎಲ್ಲ ದೇವರ ಪೂಜೆ ಆದ ನಂತರ ಮತ್ತೆ ಊಟ. ಇಲ್ಲಿ ಫಸ್ಟು ಪುರೋಹಿತರಿಗೆ ಊಟ, ಅವರಿಗೆ ಊಟ ಆದ ನಂತರ ಹಿರಿಯರಿಗೆ ಪಿಂಡ ಹಾಕುವಂಥ ಕಾರ್ಯಕ್ರಮ ಶುರುವಾಗ್ತದೆ.
ಇವತ್ತು ಬಂದವರಿಗೆ ಬಾಯಾರಿಕೆಗೆ ಕಂಚುಳಿ ಜ್ಯೂಸ್ ಆಯ್ತಾ. ಛೇ, ಸ್ವಲ್ಪ ಚೆಲ್ಲಿತ್ತು, ಕೊಡ್ತೇನೆ ಮಗ ಒಂದು ನಿಮಿಷ.
ಅಲ್ಲಿ ಸ್ವಲ್ಪ ಇದು.
ಇಲ್ಲಿ ಮಗ ಸ್ವಲ್ಪ ಚೆಲ್ಲಿದ್ದು, ತೆಕ್ಕೋ ಜ್ಯೂಸ್.
ಈಗ ನಾವು ಪುರೋಹಿತರಿಗೆಲ್ಲ ಬಡಿಸಿದೆವಲ್ಲ, ಅದೇ ರೀತಿ ನಾವೇನೆಲ್ಲ ಭಕ್ಷ್ಯವನ್ನು ತಯಾರಿಸಿದೇವೋ ಅನ್ನದಿಂದ ಹಿಡಿದು ಮಜ್ಜಿಗೆ ತನಕ ಅದೆಲ್ಲವನ್ನು ದೇವರಿಗೆ ಕೂಡ ಫಸ್ಟಿಗೆ ನೈವೇದ್ಯ ಮಾಡಲಿಕ್ಕುಂಟು. ನಾನಾಗ ದೊನ್ನೆ ಮಾಡೋದನ್ನು ತೋರಿಸಿದಲ್ಲ, ಆ ದೊನ್ನೆಯಲ್ಲಿ ಎಲ್ಲ ಪ್ರತಿಯೊಂದು ದೊನ್ನೆಯಲ್ಲೂ ಸಾರು, ಸಾಂಬಾರು, ಮಜ್ಜಿಗೆ ಹುಳಿ, ಪಾಯಸ, ಎಲ್ಲ ಭಕ್ಷ್ಯಗಳನ್ನೆಲ್ಲ ಹಾಕಿ ದೇವರಿಗೆ ಪ್ರಥಮವಾಗಿ ನೈವೇದ್ಯ ಮಾಡೋದು. ದೇವರಿಗೆ ನೈವೇದ್ಯ ಆದ ನಂತರ ಪುರೋಹಿತರು ಊಟ ಮಾಡಲಿಕ್ಕೆ ಶುರು ಮಾಡ್ತಾರೆ. ಸಮಸ್ತ ಪಿತೃರೂಪಿ ಶ್ರೀ ಮಹಾವಿಷ್ಣು ಪ್ರಿಯಃ ಓಂ ತತ್ಸತ್. ಓಂ ಪ್ರಾಣಾಯ ಸ್ವಾಹ, ಈಗ ಇಲ್ಲಿ ಒಂದು ಬಾಳೆ ಎಲೆ ಕಾಣ್ತಾ ಉಂಟಲ್ಲ, ಇದು ಹೊರಗೆ ಕಾಗೆಗೆ ಇಡ್ಲಿಕ್ಕೆ ಇಡುವಂತಹ ಬಾಳೆ ಎಲೆ. ಇದಕ್ಕೆ ನಾವು ಹೇಗೆ ಬಡಿಸೋದು ಅಂತ ಹೇಳಿದರೆ, ಈಗ ನಾವು ಪುರೋಹಿತರಿಗೆಲ್ಲ ಬಡಿಸಿ ಆದ ನಂತರ ಆ ಬಾಳೆ ಎಲೆಗೆ ಬಡಿಸಲಿಕ್ಕೆ ಆಯಿತಾ. ಅದು ಹೇಗೆ ವಿಚಾರಣೆ ಆದ ನಂತರ ಮತ್ತೆ ಬಡಿಸಲಿಕ್ಕೆ, ಮೊದಲೇ ಅದಕ್ಕೆ ಬಡಿಸಲಿಕ್ಕಿಲ್ಲ. ಈಗ ನೋಡಿ ನನ್ನ ಅತ್ತೆ ಇಲ್ಲಿ ಬಡಿಸಿದ್ರಲ್ಲ, ಅಲ್ಲಿ ಮೆಣಸ್ಕಾಯಿ ಅದು ಬಡಿಸಿದ್ದು, ಅದು ವಿಚಾರಣೆ ಆದ ನಂತರ ಮತ್ತೆ ತಗೊಂಡು ಹೋಗಿ ಆ ಬಾಳೆಗೆ ಬಡಿಸಿದ್ರು. ಹಾಗೆ ಇಲ್ಲಿ ಪಿಂಡ ಕಟ್ತಾ ಇದ್ದಾರಲ್ಲ, ಇವರು ನನ್ನ ಗಂಡನ ಸೋದರತ್ತೆ ಹಾಗೂ ನನ್ನ ಗಂಡನ ಮನೆ ಅಜ್ಜಿ. ಇಲ್ಲಿ ದೊಡ್ಡ ಪಿಂಡ ಉಂಟಲ್ಲ, ಅದು ನನ್ನ ಮಾವನ ನೇರ ತಲೆಯವರಿಗೆ. ಹಾಗೆ ಇಲ್ಲಿ ಸ್ವಲ್ಪ ಅದಕ್ಕಿಂತ ಸಣ್ಣ ಹದವಾದ ಪಿಂಡಗಳು ಕಾಣ್ತಾ ಉಂಟಲ್ಲ, ಅದು ನೇರ ತಲೆಯವರ ನೆಕ್ಸ್ಟ್ ಜನ್ರೇಷನ್ ಅವರಿಗೆ. ಹಾಗೆ ಸಣ್ಣ ಪಿಂಡ ಕಾಣ್ತಾ ಉಂಟಲ್ಲ, ಅದು ಸಪರಿವಾರ, ನೆಕ್ಸ್ಟ್ ಎಲ್ಲ ತೀರಿ ಹೋದಂಥ ಎಲ್ಲ ಪರಿವಾರದವರಿಗೆ ಅಂತ ಇರುವಂತಹ ಪಿಂಡಗಳು. ಪದಾಳದ ಮಾಣಿ, ಪದಾಳ ಉದಯ ಜನ ಪುಳ್ಳಿ. ಪ್ರಾಜ್ಞಾ ಹಾಯ್. ಯಾರ ಮಗದು? ಯಾರು ಕರ್ಕೊಂಡೋಗು.
ಒಮ್ಮೆ ಕಾರ್ಯ ಮಾಡ್ಲಿಕ್ಕೆ ಶುರು ಮಾಡಿದರೆ ಪುರೋಹಿತರು ಕೂತ ಜಾಗದಿಂದ ಏಳುವ ಹಾಗಿಲ್ಲ ಆಯಿತಾ. ಹಾಗಾಗಿ ನೋಡಿ ಅವರಿಗೆ ಊಟ ಆದ ನಂತರ ಸಹ ಕೈ ತೊಳಿಲಿಕ್ಕೆ ಏಳುವ ಹಾಗಿಲ್ಲ. ಹಾಗಾಗಿ ಕೈ ತೊಳಿಲಿಕ್ಕೆ ಅವರಿಗೆ ಹಾಳೆಯಲ್ಲಿ ಮಾಡಿದಂತಹ ಪಡಿಗೆಯನ್ನು ಇಲ್ಲಿ ಕೊಡ್ತೇವೆ. ಇಲ್ಲಿ ನೋಡಿ ದೊಡ್ಡ ಪಿಂಡ ಮಾವನ ನೇರ ತಲೆಗೆ ಅಂತ ಹೇಳಿದೆ. ಒಂದು ಮಾವನ ಅಪ್ಪನಿಗೆ, ಮಾವನ ಅಜ್ಜನಿಗೆ ಹಾಗೂ ಮಾವನ ಮುತ್ತಜ್ಜನಿಗೆ. ಇಲ್ಲಿ ಮಾವನ ತಾಯಿ ಇರುವ ಕಾರಣ ಅವರ ಎದುರಿಗೆ ತಾಯಿಗೆ ಇಲ್ಲ. ನಂತರ ಮಾವನ ಅಜ್ಜನ ಹೆಂಡತಿಗೆ ಅಜ್ಜಿಗೆ, ಹಾಗೆ ಮಾವನ ಮುತ್ತಜ್ಜನ ಹೆಂಡತಿಗೆ ಮುತ್ತಜ್ಜಿಗೆ ಇಲ್ಲಿ ಪಿಂಡವನ್ನು ಇಟ್ಟಿದ್ದಾರೆ. ಹಾಗೆ ಅವರಿಗೆ ಎಳ್ಳು ಬಿಡ್ ಅದು ಪಿಂಡಕ್ಕೆ ಎಳ್ಳು ಬಿಡುದು. ಹಾಗೆ ಮಾವನ ಎಡಬದಿಯಲ್ಲಿ ಇಟ್ಟಂತಹ ದೊಡ್ಡ ಪಿಂಡ ಉಂಟಲ್ಲ, ಅದು ಮಾವನ ಅಜ್ಜನ ಮನೆ ಸೈಡಿನ ಅಜ್ಜ, ಮುತ್ತಜ್ಜ ಹಾಗೂ ಅಜ್ಜ ಮನೆ ಅಜ್ಜ ಅಂತೆಲ್ಲ ಇರ್ತಾರಲ್ಲ ಅವರಿಗೆ, ಅಂದರೆ ಅವರ ನೇರ ತಲೆಯವರಿಗೆ. ಈ ಮಹಾಲಯದ ಮೇನ್ ಉದ್ದೇಶವೇ ಅದು. ಈಗ ತಿಥಿ ಕಾರ್ಯದಲ್ಲಿ ಆದರೆ ಯಾರ ತಿಥಿ ಅವರಿಗೆ ಮತ್ತು ಅವರ ತಂದೆ ಹಾಗೂ ಅವರ ಅಜ್ಜ ಆ ಥರ ಪಿಂಡ ಇಡುದು. ಇಲ್ಲಿ ಮಹಾಲಯದಲ್ಲಿ ಹೇಗೆ ಅಂತ ಹೇಳಿದರೆ, ತೀರಿ ಹೋದ ಎಲ್ಲ ಕುಟುಂಬಸ್ಥರಿಗೆ ನಾವು ಪಿಂಡವನ್ನು ಇಡುವಂಥದ್ದು. ಹಾಗೆ ದೊಡ್ಡ ಪಿಂಡದ ನೆಕ್ಸ್ಟ್ ಸಣ್ಣ ಸಣ್ಣ ಹದವಾದ ಪಿಂಡ ಉಂಟಲ್ಲ, ಅದು ಮಾವನ ಜನ್ರೇಷನ್ ಬರ್ತದೆ. ಅಂದರೆ ನೆಕ್ಸ್ಟ್ ಮಾವನ ಚಿಕ್ಕಪ್ಪಂದರು ದೊಡ್ಡಪ್ಪಂದರು ಯಾರು ತೀರಿ ಹೋಗಿದ್ದಾರೆ ಅವರಿಗೆಲ್ಲ ಇಡೋದು. ಹಾಗೆ ಅಜ್ಜಿ ಮನೆ ಸೈಡ್ ಕೂಡ
ನೆಕ್ಸ್ಟ್ ಇನ್ನೂ ಸಣ್ಣ ಸಣ್ಣ ಪಿಂಡ ಉಂಟಲ್ಲ, ಅದು ಸಕುಟುಂಬ ಪರಿವಾರಕ್ಕೆ ಅಂತ ಬರ್ತದೆ. ಸಕುಟುಂಬ ಪರಿವಾರ ಅಂತ ಹೇಳಿ ಬರುವಾಗ ಅಲ್ಲಿ ಪಶು ಪಕ್ಷಿಗಳು, ನಮಗೆ ಸೇವಕರಾದವರು, ಹಾಗೆ ಗುರುಗಳು, ವಿದ್ಯೆ ಕಲಿಸಿದಂತಹ ಗುರುಗಳು, ಅವರ ಪತ್ನಿ ತೀರೋಗಿದ್ರೆ ಅವರಿಗೆ, ಹಾಗೆ ಇಡೀ ಪರಿವಾರಕ್ಕೆ ಕೂಡ ಪಿಂಡವನ್ನು ಇಡುವುದು ಈ ಮಹಾಲಯದಲ್ಲಿ. ಅದಕ್ಕೆ ಮಹಾಲಯಕ್ಕೆ ಅಷ್ಟು ಪ್ರಾಶಸ್ತ್ಯವನ್ನು ನಾವು ನೀಡುವಂಥದ್ದು. ಇದರಿಂದ ಎಲ್ಲ ಪಿತೃಗಳಿಗೆ ಇಲ್ಲಿ ನಾವು ಆಹಾರವನ್ನು ನೀಡಿದ ಹಾಗೆ ಆಗ್ತದೆ. ಇದರಿಂದ ಅವರು ತೃಪ್ತಿ ಹೊಂದುತ್ತಾರೆ ಅಂತ ಹೇಳುವ ಮನೋಭಾವ. ಹಾಗೆ ಸ್ವಲ್ಪ ಚೆರುವನ್ನು ಉಳಿಸ್ಲಿಕ್ಕುಂಟು ಎಲ್ಲ ಪಿಂಡಾದ ನಂತರ ಅದೆಲ್ಲ ಅವರಿಗೆ ಬಡಿಸುವುದು ಅಂತ ಲೆಕ್ಕ. ಈ ಅಪರ ಕ್ರಿಯೆಗಳಿಗೆ ಎಳ್ಳು ಮುಖ್ಯವಾದ ಅಂಶ. ಹಾಗೆ ಎಳ್ಳಲ್ಲಿ ನಾವು ಪಿಂಡ ಬಿಡುವಂಥದ್ದು, ಎಳ್ಳು ನೀರು ಬಿಡುವುದು ಅಂತ ಹೇಳ್ತೇವಲ್ಲ, ಅದನ್ನು ಮಾಡುವಂಥದ್ದು.
ಪಿತೃಭಗಿನೇಭ್ಯಃ ತದ್ಭರ್ತೃಭ್ಯಃ ತದನಂತರ ಪಿತೃಭಗಿನೇಭ್ಯಃ ತದ್ಭರ್ತೃಭ್ಯಃ ಭುಂಕ್ತಾಂ ಅಲ್ಲೇ ಮಾಡಿ ವಸ್ತ್ರ ದಶಾಂಚಿತ್ವಾರಿ ಪಿಂಡ ಸಾಕು, ಅಲ್ಲಿಗೆ ಮಾತ್ರ. ಅಡ್ಡ ಮಾಡಿ, ಅಡ್ಡ ಹಾಕಿ. ಹಾಂ, ಕೆಳಂದ ಮುಚ್ಚಿ, ಕೆಳಂದ ಮುಚ್ಚಿ. ಹ್ಞೂ, ಸರಿಯಾಗಿ ಬನ್ನಿ. ಇದಕ್ಕೆ ಅಷ್ಟಾಗೆಲ್ಲ ನೂರು ಮುತ್ತಿಗೂ ಸುಲಭ, ಒಳ್ಳೆ ಪಿಂಡ ನಿಂತ ತಿಲೋದಕ ಕಾಣ್ತದೆ.
ಇಡೀ ಬಂತು.
ಹಾಂ, ಅದು ಬೇಡ, ಇರಲಿ. ಅಷ್ಟಾಗಿ ನೂರು ಒಳ್ಳೇದು. ಎಂತ ಉಂಟು ನಿಮಗೆ ಈ ಪಿಂಡದ ಕಾಣ.
ಕೆಂಪಿನ ಸಿಕ್ಕಿದ್ದಿಲ್ಲ. ಆ ಕೆಂಪು ಕಂಬಗ ಭಾರಿ ದಪ್ಪದ ಮಕ್ಕಳು. ಇಷ್ಟ ಅದೇ.
ನನಗೂ ಸಣ್ಣ ತುಂಬಾ ಕೆಂಪು ಇಷ್ಟ.
ಓಂ ಆಂ ಭಾವಾದಸ್ಯಾಪ್ರಸಮೋದ್ಯಾವಾ ಪೃಥಿವೀ ಆಮಾನ್ ಆವಾಗಂಗಾಮುಷರಾವಾಚಾಮಾಸೋಮೋ
ಗೋಬ್ರಾಹ್ಮಣ
ಅದರ ತಲೆಯ ಮಡಿಯಿಂದ ಒಂದು ಸುತ್ತು ತಿರುಗಿ ತಲೆಯಲ್ಲಿ ಓಂ
ಸರಸ್ವತಿ ಮನೆಯಿಂದ ಸರಸ್ವತಿ.
ಕೃಷ್ಣಾಯ ಗೋವಿಂದಾಯ ನಮೋ ನಮಃ. ಎಡದ ಕೈ ಹಿಡ್ಕೊಂಡು ನಿನ್ನ ತಲೆ ತಡ್ಕೊಂಡು ವಿದ್ಯೆ ಕೊಂದಳಿ ಕೆಳಮಡಿ ಕೈ ಮುಕ್ಕೊಂಡು ನಿಂತ್ಕೊಳ್ಳಿ. ಅದ್ಯ ಮೇ
ಸಮಾಜ
ಅದ್ಯ ಸರ್ವೇ ಜಾತಾ ಭುವನಗೃಹಾದ್ಯಮಂ ತತ್ರ ಶಾಖಾದಿದಾರೇನಾಗ್ನೇಶಿತಾ ಯೋಜುವೇದೃಶಾಃ ತತ್ರೇಷ ಜಾತಂ ಕಿತ್ತೇನ ವಿಸ್ಮೃತ್ಯ ಖಲ್ಪುರ್ಹತ ವಸಿಷ್ಠ ವಾಮದೇವಾಭ್ಯಾಂ ಸುದೃಶಾ ಅರ್ಧೋದಯೋ ಪರಾಗಾದಿ ಸರ್ವಕಾಲ ಸಮಾಧಿ ಜ್ಞಾತಾರ್ಥ ಭವತಾಂ ಪ್ರೀತ್ಯಾ ಪಿತॄಣಾಂ ವಾಸನಾದಿಷು ಭೋಜನಾದಿಷು ಸರ್ವೇಷು ಮಂತ್ರತಂತ್ರಾದಿಕಂ ವಸು ನ್ಯೂನಾತಿರಿಕ್ತಂ ಯತ್ಸರ್ವಂ ಸರ್ವಂ ಸಂಪೂರ್ಣಮಸ್ತು ಮೇ ಸರ್ವಂ ಸಂಪೂರ್ಣಮಸ್ತು ಶಿಷ್ಟಾರ್ಥಮಸ್ತು. ದೂರ ತಂದು ಹೊಡೆ ಮತ್ತೆ ತಿಲಾಚಮನ ಮಾಡಿ.
ಮಹಾಲಯ ಕಾರ್ಯಕ್ರಮ ಆದ ನಂತರ ನಮ್ಮ ಹೊಟ್ಟೆ ತುಂಬಿಸುವ ಕಾರ್ಯಕ್ರಮ ಆಯಿತಾ. ಸಾಧಾರಣ ನಲವತ್ತೈದರಿಂದ ಐವತ್ತು ಜನರಷ್ಟು ಆಗಿದ್ದರು. ಕಾರ್ಯಕ್ರಮ ಚಂದವಾಗಿ ಆಯಿತು.
ನಾವು ಅತ್ತೆ ಸೊಸೆ ಇಬ್ರು ಮಗಳಿಂದಿರು ಎಲ್ಲ ಮ್ಯಾಚಿಂಗ್ ಅಂತ ಹೇಳಿದೆಲ್ಲ, ಇದೇ ಸಾರಿ ಫೋಟೋ ಹಾಕ್ತೇನೆ ಸೈಡಲ್ಲಿ ನೋಡ್ಬೋದು. ಇದು ಇವನಿದಾನಲ್ಲ, ಇವನು ನನ್ನ ಅತ್ತೆಯ ಸೋದರಳಿಯ, ಎರಡನೇ ಸೋದರಳಿಯ. ಅವರ ಮನೆ ಪೆರ್ವ ನೀರ್ಚಾಲ್ ಹತ್ರ. ನೀರ್ಚಾಲ್ನವರೆಲ್ಲ ವ್ಲಾಗ್ ನೋಡೋರಿದ್ದಾರಲ್ಲ, ಅವ್ನು ನನ್ಗೆ ಗುರ್ತಾ ಇರಬಹುದು. ಎಲ್ರಿಗೊಮ್ಮೆ ಹಾಯ್ ಹೇಳಿ ಆಯ್ತಾ?
ಹಾಯ್.
ಎಸ್.
ನೆಗೆ ಮಾಡುಂದರಿ.
ಫಂಕ್ಷನ್ ಮುಗ್ದ ನಂತರ ಎಲ್ಲ ಮಕ್ಕಳ ಹಣೆ ಬರಹ ಇಷ್ಟ ಆಯ್ತಾ, ಎಲ್ಲರೂ ಹೋಗಿ ಆಗ್ತದೆ, ಆಮೇಲೆ ಡಲ್ ಆಗ್ಲಿಕ್ಕೆ ಸ್ಟಾರ್ಟ್ ಆಗ್ತಾರೆ.
ಒಂದು ನೆಗೆ ಮಾಡು ಒಂದೇ ಸರ್ತಿ ಪ್ಲೀಸ್, ಒಂದೇ ಸರ್ತಿ.
ಹೀಗೆ ಇವರು ನನ್ನ ಅತ್ತೆಯ ಅತ್ತಿಗೆ. ಅತ್ತಿಗೆ ಅಂತ ಹೇಳಿದ್ರೆ ಸಣ್ಣ ಅಣ್ಣನ ಹೆಂಡತಿ.
ಹಾಯ್.
Vlog vlog. ಇಷ್ಟೆಲ್ಲ ಪಾತ್ರಗಳು ಕ್ಲೀನ್ ಆಗ್ಬೇಕಿದ್ರೆ ನಮಗೆ ಸಹಾಯ ಮಾಡಿದವರು ಇವರೇ ಆಯ್ತಾ. ಈಗಿನ ಕಾಲದಲ್ಲಿ ಯಾರು ಬರ್ತಾರೆ ಈ ತರ ಹೆಲ್ಪ್ ಮಾಡ್ಲಿಕ್ಕೆ? ಇವರೇ ನಮಗೆಲ್ಲ ಹೆಲ್ಪ್ ಮಾಡುದು. ಇವರು ಸಾಧಾರಣ ಒಂದು ನಲ್ವತ್ತೈವತ್ತು ವರ್ಷದಿಂದ ಇಲ್ಲಿದ್ದಾರೆ. ನನ್ನ ಲಾಸ್ಟ್ ವ್ಲಾಗಲ್ಲೆಲ್ಲ ನಾನು ಹೇಳಿದ್ದೆ. ಅವಳಿಗೆ ಈಗ ನನ್ನನ್ನು ಕಂಡಿತು ಮುಖ ಹುಳಿ ಹುಳಿ ಆಗ್ಲಿಕ್ಕೆ ಶುರುವಾಗಿದೆ. ನಾ ಹೇಳಿದ್ದೆಲ್ಲ ಎಲ್ಲರೂ ಹೋದ ನಂತರ ಇವನು ನಿದ್ದೆ ಮಾಡ್ತಾನಂತ, ಇವನಿಗೆ ಗಟ್ಟಿ ನಿದ್ದೆ. ಮಹಾಲಯ ಎಲ್ಲ ಮುಗೀತು. ನಾನು ಕೆಲವೊಂದಷ್ಟು ವಿಷಯಗಳನ್ನು ನಿಮ್ಮ ಜೊತೆ ಹೇಳಿದೆ. ನಿಮಗೆ ಫುಲ್ ಆಧ್ಯಾತ್ಮ ಇವರು ಅಂತ ಅಂದ್ಕೊಳ್ಬಹುದು. ಆಧ್ಯಾತ್ಮ ಅಂತಲ್ಲ, ನಮ್ಮ ಸಂಪ್ರದಾಯ ನಮ್ಮ ಸಂಪ್ರದಾಯ ಆಚಾರ ವಿಚಾರಗಳು ಅದೆಲ್ಲ ಹಿಂದಿನಿಂದ ಬಂದದ್ದನ್ನು ನಾವು ಸಹ ಪಾಲಿಸ್ಕೊಂಡು ಹೋಗ್ತಾ ಇದ್ದೇವೆ. ನಾವು ಮುಂದುವರಿಸದಿದ್ರೆ, ನಾವೇ ಮುಂದುವರಿಸದಿದ್ರೆ ಮತ್ತೆ ಯಾರು ಮುಂದುವರಿಸ್ತಾರೆ ನಮ್ಮ ಸಂಸ್ಕೃತಿಯನ್ನು ಅಲ್ವಾ? ಹಾ, ಹಾಗಾಗಿ ಇದನ್ನೆಲ್ಲ ತೋರಿಸಿದೆ. ಇದುವೇ ಸಮುದ್ರ ಅಂತ ಅಲ್ಲ ಆಯ್ತಾ ನಾನು ಹೇಳಿದ ವಿಷಯ, ಇದು ತೃಣ ಇಷ್ಟೇ. ಇದರ ಬಗ್ಗೆ ತಿಳ್ಕೊಳ್ಳಿಕ್ಕೆ ಇನ್ನೂ ಎಷ್ಟೆಷ್ಟೋ ವಿಷಯಗಳುಂಟು ಆಯ್ತಾ. ಒಂಥರ ಖುಷಿ ನನಗೆ ಆ ಥರ ನಮ್ಮ ಸಂಸ್ಕೃತಿಯನ್ನೆಲ್ಲ ಫಾಲೋ ಮಾಡೋದು ಅಂತ ಹೇಳಿದರೆ. ನಿಮ್ಮಲ್ಲೂ ಯಾರಾದರೂ ಸಂಸ್ಕೃತಿನ ಫಾಲೋ ಮಾಡೋರು ತುಂಬ ಜನ ಇರಬಹುದು. ಒಂಥರ ಅದೆಲ್ಲ ಖುಷಿ ಆಚರಣೆ ಮಾಡೋದೆಲ್ಲ. ಇನ್ನು ಸೆರು ಇಟ್ಟದ್ದೆಲ್ಲ ತೋರಿಸಿದೆ, ಆ ಪಾತ್ರೆಯನ್ನೆಲ್ಲ ನಾಳೆ ತೊಳೆಯೋದು, ಅದೆಲ್ಲ ಒಂದು ಸಂಪ್ರದಾಯ. ನಿಜವಾಗಿ ಅದು ಒಳ್ಳೆಯದು. ನಾವು ಮನೆಗೆ ಯಾರಾದರೂ ನೆಂಟರು ಬಂದು ಹೋದ ನಂತರ ಅವರಿಗೆ ಮಾಡಿದ ಅನ್ನ ಪಾತ್ರ, ಆಮೇಲೆ ಡೈಲಿದೇ ಅನ್ನ ಪಾತ್ರ ಆಗಿರ್ಬೋದು, ಅದನ್ನೆಲ್ಲ ಕೂಡಲೇ ಕೂಡಲೇ ತೊಳಿಬಾರ್ದು ಅಂತೆಲ್ಲ ಕ್ರಮ ಉಂಟು. ಹಾಗೆ ನಾವು ನಮ್ಮ ಹಿರಿಯರಿಗೆ ಇವತ್ತು ಸಮ್ಮಾನ ಮಾಡಿದ್ದು ಅಂತ ಲೆಕ್ಕ ಅಲ್ಲ, ಅವರಿಗೆ ನಾವು ಊಟ ಮಾಡಿ ಬಡಿಸಿರ್ತೇವೆ, ವಿವಿಧ ಭಕ್ಷ್ಯಗಳನ್ನು ಬಡಿಸಿರ್ತೇವೆ. ಅದಾದ ನಂತರ ಅವರನ್ನು ಕಳಿಸಿಕೊಡೋ ಪದ್ಧತಿ ಹೇಗೂ ಉಂಟು.
ಅವು ಹಾಗೆ ಆ ಪಾತ್ರವನ್ನು ಇವತ್ತೇ ತೊಳೆಯುವುದಾ, ಸಮ್ಮಾನ ಮಾಡಿದ ಪಾತ್ರವನ್ನು ಅಂತಲ್ಲ, ಬಾಕಿದೆಲ್ಲ ಪಾತ್ರವನ್ನು ತೊಳಿಲಿಕ್ಕೆ ಉಂಟಾಯ್ತಾ. ಅನ್ನ ಇಟ್ಟದ್ದನ್ನು ಮಾತ್ರ ಇವತ್ತು ತೊಳಿಲಿಕ್ಕಿಲ್ಲ, ಹಾಗಾಗಿ ಅದನ್ನು ನಾಳೆ ತೊಳೆಯುವುದು. ಇದೆಲ್ಲ ಪಾಲಿಸಿಕೊಂಡು ಬಂದಂತಹ ಪದ್ಧತಿಗಳು. ಇದನ್ನೆಲ್ಲ ನಿಮಗೆ ಅಲ್ಪ ಮಟ್ಟಿಗಾದರೂ ತೋರಿಸಿದ್ದೇನಲ್ಲ ಅಂತ ಹೇಳುವ ತೃಪ್ತಿ ನನಗೆ. ಹಾಗೆ ಇವತ್ತಿನ ಈ ವ್ಲಾಗ್ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೇನೆ. ಇಷ್ಟ ಆದರೆ ಲೈಕ್ ಮಾಡೋದನ್ನು ಮರಿಬೇಡಿ, ಇನ್ನೊಬ್ಬರಿಗೆ ಶೇರ್ ಮಾಡೋದನ್ನು ಮರಿಬೇಡಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೇನೆ. ಅಲ್ಲಿವರೆಗೆ ನಮಸ್ಕಾರ.